ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನಗಳ ಬಗ್ಗೆ ಮಾಹಿತಿಗಳನ್ನ ತಮ್ಮಗಳಿಗೆ ತಿಳಿಸ್ತಾ ಹೋಗ್ತಾ ಇದ್ವಿ. ಇವತ್ತು ಕೂಡ ಕೆಲವೊಂದು ಕಾಲಜ್ಞಾನ ವಿಚಾರಗಳನ್ನ ನಾವು ಮಾತಾಡೋದಕ್ಕೆ ಮುಂದಾಗ್ತಿದ್ವಿ. ಡಾಕ್ಟರ್ ಕೆ ಗುರುದೇವ್ ಗುರುಗಳ ಕಡೆಯಿಂದ ವಿಚಾರಗಳನ್ನ ತಿಳಿಸ್ತಾ ಹೋಗ್ತಾ ಇದೀವಿ. ಮತ್ತೊಂದು ನಾವು ಪ್ರಶ್ನೆಯನ್ನ ಮುಂದೆ ಇಡೋದಕ್ಕೆ ನಾವು ಮುಂದಾಗ್ತೀವಿ. ಏನಪ್ಪಾ ಅಂತ ಹೇಳಿದ್ರೆ, ಇಂದಿನ ಸಂಚಿಕೆಗಳಲ್ಲಿ ನಾವು ಮುದುಕಿ ಮೇಕೆಯಂತೆ ಅರಚುತ್ತಾಳೆ ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದನ್ನು ಕೂಡ ಹೇಳಿದ್ರು. ಅದರ ಬಗ್ಗೆ ಒಂದು ತರ್ಕಂಬರ್ಕ ಪ್ರಶ್ನೆಗಳನ್ನು ಕೂಡ ಬರ್ತಾ ಇತ್ತು ನಮ್ಗೆ. ಮುದುಕಿ ಎಲ್ಲ ಮೊಸಳೆ, ಮೊಸಳೆ ಎಲ್ಲ ಒಂಟೆ, ಒಂಟೆ ಎಲ್ಲ ಆನೆ, ಏನೆಲ್ಲ ತರ್ಕಂಬರ್ಕಗಳು, ವಿಚಿತ್ರವಾಗಿರ್ತಕ್ಕಂಥ ತರ್ಕಂಬರ್ಕಗಳು ಕೇಳಿ ಬರ್ತಾ ಇತ್ತು. ಇವತ್ತು ಅದು ನಾವು ನಾವಾಗ ನಾವೇ ಹೇಳಿರ್ತಕ್ಕಂಥದ್ದಲ್ಲ, ಅದು ನಾವಾಗ ನಾವೇ ಸೃಷ್ಟಿ ಮಾಡಿ ನಾವಾಗ ನಾವೇ ರಚನೆ ಮಾಡಿ ಹೇಳ್ತಿರ್ತ ಹೇಳಿರ್ತಕ್ಕಂಥದ್ದಲ್ಲ, ಅದು ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ಹಾಗಿದ್ರೆ ಮೊಸಳೆ ಎಲ್ಲಿಗೆ ಬರುತ್ತೆ ಅಂತಕ್ಕಂಥದ್ದನ್ನ ನಾವು ಇವತ್ತು ಒಂದು ಪ್ರಶ್ನೆ ಮೂಡ್ ಬಂದಿದೆ. ಇವತ್ತು ನಮ್ಮ ಡಾಕ್ಟರ್ ಕೆ ಗುರುದೇವ್ ಗುರುಗಳ ಕಡೆಯಿಂದನೇ ಆ ಪ್ರಶ್ನೆಗೆ ತಮ್ಮಗಳಿಗೆ ಉತ್ತರ ಕೊಡಿಸ್ತಾ ಹೋಗ್ತೀವಿ. ಅದನ್ನ ಯಾವ ರೀತಿ ಅವರ ಬಾಯಲ್ಲಿ ಉತ್ತರ ಕೊಡ್ತಾರೆ, ಯಾವ ರೀತಿ ಈ ಪ್ರಶ್ನೆಗೆ ಸಮಾಧಾನವನ್ನ ಹೇಳ್ತಾರೆ, ಅದನ್ನ ಅವ್ರ ಬಾಯಲ್ಲಿ ಕೇಳ್ತಾ ಮುಂದುವರಿತಾ ಹೋಗೋಣ. ಗುರುದೇವಣ್ಣ ನಮಸ್ಕಾರ.
ನಮಸ್ತೆ.
ನಮ್ಮಲ್ಲಿ ಒಂದು ಪ್ರಶ್ನೆಯನ್ನ ಮೂಡ್ ಬಂದಿತ್ತು. ನಾವು ಇಂದಿನ ಸಂಚಿಕೆಗಳಲ್ಲಿ ನಮ್ಮ ಆಶ್ರಮದ ಶ್ರೀ Bramhaiah Guruji shatavari ayurveda Kannada YouTube channel ಅಂತಕ್ಕಂಥದ್ದು ಏನಿದೆಯೋ ಅದರ ಒಂದು ಕಾರ್ಯಕ್ರಮದ ಮುಖಾಂತರ ನಾವೊಂದು ವಿಚಾರವನ್ನ ತಿಳಿಸಿದ್ವಿ. ಶ್ರೀಶೈಲದಲ್ಲಿ ಒಬ್ಬ ಮುದುಕಿ ಬರುವಳು, ಮೇಕೆ ಅಂತ ಅರ್ಚಿ ಮಾಯವಾಗುವಳು ಅಂತ ಕೂಡ ಆ ಪ್ರಶ್ನೆಯನ್ನ ಹೇಳಿದ್ವಿ. ಇದು ಆ ಪ್ರಶ್ನೆ ಮೇಕೆ ಮುದುಕಿ ಅಲ್ಲ, ಮೇಕೆ ಅಲ್ಲ, ಮೊಸಳೆ ಕೂಗುತ್ತದೆ ಅಂತ ಕೂಡ ಕೆಲವರು ಪ್ರಶ್ನೆ ತರ್ಕಂಬರ್ಕ ಮಾಡ್ತಿದ್ರು. ಆ ವಿಚಾರದಲ್ಲಿ ಮೊಸಳೆ ಎಲ್ಲಿಗೆ ಬರ್ತದೆ?
ಈಗ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಜನಗಳಿಗೆ ಬಹಳಷ್ಟು ತಪ್ಪು ಮಾಹಿತಿಗಳಿಂದ ಒಂಥರ ಡೋಲಾಯಮಾನ ಪರಿಸ್ಥಿತಿಯಲ್ಲಿ ಜನ ಬಂದು ಉಳಿದಿದ್ದಾರೆ ಅಂತ ಹೇಳ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಎಷ್ಟೋ ನಿದರ್ಶನಗಳು ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಲ್ಲಿ ಹೇಳಿದ ಹಾಗೆ ಎಲ್ಲರಿಗೂ ಈ ಒಂದು ಅನುಮಾನ ಮೂಡ್ತಕ್ಕಂಥದ್ದು ಸಹಜ.
ಹ್ಮ್ ಸಹಜ. ಹ್ಮ್
ಅಂತ ಅನುಮಾನಗಳನ್ನ ಪಟ್ಟವರಲ್ಲಿ ನಾನೂ ಒಬ್ಬ.
ಹ್ಮ್
ಇದು ಸಾಧ್ಯನಾ, ಇದು ಹೇಗೆ ಸಾಧ್ಯ ಅಂತಕ್ಕಂಥದ್ದು ನನ್ನನ್ನು ಕಾಡಿತ್ತು.
ಹ್ಮ್
ಯಾವಾಗ ಅವರು ಹೇಳಿದ ಭವಿಷ್ಯವಾಣಿಗಳು ಕರಾರುವಕ್ಕಾಗಿ ನಿಜ ಆದವೋ ಆವತ್ತು ನನಗೆ ಪರಮಾಶ್ಚರ್ಯ ಆಗಿದ್ದು. ಒಂಗುತೂ ಲೇಚೇಟಿ ಒಂಗುತೂ ಲೇಚೇಟಿ ఈత జట్టును చూసి ಲೋಕమంತಾ ಪೂಜೆ చేసేರು ಅಂತ ಹೇಳ್ಬಿಟ್ರು.
ಹ್ಮ್
ಅದ್ ಹೆಂಗ್ರಿ ಆಗತ್ತೆ, ಈಚಲ್ ಮರ ಅದ್ ಹೆಂಗ್ ಮಧ್ಯೆ ಬಗ್ಗೆ ಎದ್ದೇಳುತ್ತೆ ಅನ್ನೋ ಅನುಮಾನ ನನ್ನಲ್ಲೇ ಇತ್ತು. ಆ ಅನುಮಾನಕ್ಕೆ ಉದಾಹರಣೆ ದೊಡ್ಡಬಳ್ಳಾಪುರದಲ್ಲೇ ನಡೆದೋಯ್ತು, ನನ್ನ ಸಮೀಪದಲ್ಲೇ ನಡೆದೋಯ್ತು.
ನಿಮ್ಮ ಸಮೀಪದಲ್ಲೇ ನಡೆದು ಹೋಗಿದೆ.
ಎರಡೂವರೆ ತಿಂಗಳ ಕಾಲ ಆ ಮರದ ಹತ್ರ ನಾನು ಇರ್ಬೇಕಾದ್ ಬಂತು, ಕೆಲಸ ಕಾರ್ಯ ಬಿಟ್ಟು.
ಹ್ಮ್
ನೀವು ನಂಬ್ತೀರೋ ಬಿಡ್ತೀರೋ, ಎರಡೂವರೆ ತಿಂಗಳು ನನ್ನ ಕೆಲಸ ಮಾಡಕ್ ಬಿಟ್ಟಿಲ್ಲ ದೇಶದ ಜನ.
ಹ್ಮ್
ಅಲ್ಲಿಗೆ ಬರೋರು ಹೋಗೋರು, ಯಾರೋ ಅವ್ರು ಗುರುದೇವ್ರನ್ನ ಕರೀರಿ, ಅವ್ರ ಹತ್ರ ಮಾತಾಡ್ಬೇಕು ಅಂತ ದಿನಕ್ಕೆ ಎರಡು ಸಾರಿ ಆ ಮರದ ಹತ್ರ ನಾನು ಇರ್ಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಯಾವ ಘಟನೆ ಆಗಲ್ಲ ಅಂತ ಅಂದ್ಕೊಂಡಿದ್ನೋ ಆ ಘಟನೆ ನನ್ನ ಮುಂದೆ ಸಂಭವಿಸಿ ತೀರಿ ಹೋಯ್ತು.
ಹ್ಮ್
ಮುಸ್ಟು ಆರನಿ ಬಿಡ್ಡ ಮುಸ್ಟು ಆರನಿ ಬಿಡ್ಡ ಮಾಟಲಾಡೇನು ಅಂತ ಹೇಳ್ಬಿಟ್ರು. ತಾಯಿಯ ಗರ್ಭದಿಂದ ಹುಟ್ಟಿ ಬರುವಾಗೆ ತಾಯಿಯ ಗರ್ಭದಲ್ಲಿರ್ತಕ್ಕಂಥ ತೇವಾಂಶವನ್ನ ಮೈ ಮೇಲೆ ಏನ್ ಬಳ್ಕೊಂಡು ಹುಟ್ಟುತ್ತೋ ಆ ಮಗು, ಆ ತೇವಾಂಶ ಆರದಕ್ಕೆ ಮುಂಚೆನೆ ಮಕ್ಕಳು ಮಾತಾಡ್ತವೆ ಅಂತ ಅವ್ರು ಬರೆದು ಬಿಟ್ಟಿದ್ರು.
ಹ್ಮ್. ಹ್ಮ್.
ಬಳ್ಳಾರಿಯ ಕುರುಗೋಡು ಗ್ರಾಮ ಗ್ರಾಮದಲ್ಲಿ ದೇವ ಹನುಮಪ್ಪ ಮತ್ತು ದೇವಮ್ಮ ಅಂತಕ್ಕಂಥ ದಂಪತಿಗಳಿಗೆ ಹುಟ್ಟಿದ ಮಗು ಹುಟ್ಟಿದ ತಕ್ಷಣ ಡೆಲಿವರಿ ಮಾಡಿದ ನರ್ಸ್ ಜೊತೆಯಲ್ಲಿ ಮಾತಾಡಕ್ ಶುರು ಮಾಡಿಬಿಡ್ತು.
ಹ್ಮ್.
ಡಾಕ್ಟರ್ಗಳು ನರ್ಸುಗಳು ಆಶ್ಚರ್ಯ ಬಿದ್ದೋಗ್ಬಿಟ್ರು. ಬೆಂಗಳೂರಿನ ಮಕ್ಕಳ ವಿಶೇಷ ಮಕ್ಕಳ ತಜ್ಞ ಡಾಕ್ಟರ್ ಬೆನಕಪ್ಪನವ್ರ ಹತ್ರ ಕರ್ಕೊಂಡು ಹೋದ್ರು ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಯಿಂದ ಬೆಂಗಳೂರು ರಾಜೀವ್ ಗಾಂಧಿ ಆಸ್ಪತ್ರೆಗೆ. ಅವರು ಬೆನಕಪ್ಪನವ್ರು ಏನ್ ಹೇಳಿದ್ರು, ಅವರು ಬ್ರಹ್ಮನ ಕೆಟ್ಟ ಮೂಡು ಮತ್ತು ಅವನ ರಾಕ್ಷಸ ಸೃಷ್ಟಿ ಅಂದ್ಬಿಟ್ಟಾಯಪ್ಪ.
ಹ್ಮ್.
ಬ್ರಹ್ಮ ಯಾವ್ದು ಕೆಟ್ಟ ಮೂಡಲ್ಲಿ ಇದ್ದಾಗ ಇಂಥ ಕೆಲಸ ಮಾಡ್ಬಿಟ್ಟು ಅನ್ನೋದು ಬ್ರಹ್ಮನ ಮೇಲೆ ಹಾಕ್ಬಿಟ್ರು, ಬ್ರಹ್ಮನ ಮೇಲೆ ಹಾಕ್ಬಿಟ್ರು.
ಬ್ರಹ್ಮನ ಮೇಲೆ ಹಾಕ್ತಾರೆ. ಹ್ಮ್.
ಇದು ಬ್ರಹ್ಮನ್ ಫಾಲ್ಟ್ ಅಂದ್ರೆ ಆ ಮತ್ ಆ ಮಟ್ಟದ ವಿಚಿತ್ರ ವಿದ್ಯಮಾನಗಳು ನಡೀತವೆ.
ಹ್ಮ್. ಹ್ಮ್.
ಜನ ಕಾಯ್ಬೇಕೇ ಹೊರತು ಯಾವುದೋ ಅಜ್ಜಿಯ ರೂಪದಲ್ಲಿ ಒಬ್ಬ ಅಜ್ಜಿ ಬಂದು ಕೂಗ್ತಕ್ಕಂಥದಕ್ಕೆ ಕಾಯಿರಿ.
ಹ್ಮ್.
ಅದು ಮ ಅದಲ್ಲ ಅಜ್ಜಿ ಅಲ್ಲ ಮೊಸಳೆ ಬರ್ತದೆ ಅಂತ ನೀವ್ ಯಾಕೆ ಕಾಲಜ್ಞಾನ ಅಂತ ತಿದ್ದಕೋತಾ ಇದ್ದೀರಾ?
ಹ್ಮ್.
ಅದು ಬೇಡ, ಬಿಡಿ, ಕಾಯಿರಿ.
ಹ್ಮ್. ಹ್ಮ್.
ನಿಮಗೆ ಆ ಒಂದು ಕಾಲಜ್ಞಾನಕ್ಕೆ ಪೂರಕವಾದ ನಿಜಾಂಶ ಬಯಲಿಗಂತೂ ಖಂಡಿತ ಬಂದೇ ಬರುತ್ತೆ.
ಹ್ಮ್.
ಕಾಯ್ಬೇಕು. ನಾನು ಕಾದಿದ್ದೀನಿ. ಈಗ ಕಾಲಜ್ಞಾನವನ್ನ ಪರೀಕ್ಷೆ ಮಾಡೋದನ್ನ ಬಿಟ್ಬಿಟ್ಟಿದ್ದೀನಿ. ಕಾಲಜ್ಞಾನದಲ್ಲಿ ಏನ್ ಹೇಳಿದಾರೋ ಅದಕ್ಕೆ ಕಾದ್ ನೋಡೋಣಪ್ಪ, ನಾನು ಇದನ್ನ ಅನುಮಾನದಿಂದ ನೋಡಕ್ಕೆ ಹೋಗಲ್ಲ ಅನ್ನೋ ಅಪೂರ್ವ ಒಂದು ಆತ್ಮವಿಶ್ವಾಸ ನನಗೆ ಬಂದ್ಬಿಟ್ಟಿದೆ.
ಹ್ಮ್.
ಯಾಕಂದ್ರೆ ನಾಲ್ಕಾರು ಪರೀಕ್ಷೆ ಮಾಡ್ಬಿಟ್ಟಿದೀನಿ.
ಹ್ಮ್.
ಪಾತ್ರೆ ಒಳಗಿರೋ ಅನ್ನ ಬೆಂದಿದೆಯಲ್ಲ ಅಂತ ನೋಡೋದಕ್ಕೆ ಪಾತ್ರೆ ಒಳಗಿರೋ ಅನ್ನನೆಲ್ಲ ಯಾರು ಇಸ್ಕಲ್ಲ, ಒಂದ್ ಅಗಳ್ ನೋಡ್ತಾರೆ.
ಹ್ಮ್.
ಒಂದ್ ಬೆಂದಿದ್ರೆ ಇನ್ನೆಲ್ಲಾ ಅಗಳಿನ ಸ್ಥಿತಿ ಇದೇ ಸ್ಥಿತಿ ಇರುತ್ತೆ ಅನ್ನೋ ಸತ್ಯ ಹೆಂಗೆ ಒಬ್ಬ ಮನೆಯ ಗೃಹಿಣಿಗೆ ಅರ್ಥ ಆಗುತ್ತೋ, ನೀವು ಒಂದು ಉದಾಹರಣೆಯನ್ನ ಟ್ಯಾಲಿ ಮಾಡ್ಕೊಂಡ್ರೆ ನಿಮಗೆ ಎಲ್ಲ ಸತ್ಯ ಅರ್ಥ ಆಗುತ್ತೆ.
ಹ್ಮ್. ಹಾ.
ಅನುಮಾನ ಬೇಡ, ಖಂಡಿತ ಬೇಡ.
ಅದ್ಭುತವಾಗಿರ್ತಕ್ಕಂಥ ಉತ್ತರವನ್ನ ಕೊಟ್ರಿ ನೋಡಿ. ಇವತ್ತು ಎಷ್ಟು ಅದ್ಭುತವಾಗಿ ಎಷ್ಟು ಸರಾಗವಾಗಿ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಇದನ್ನ ಕಾದು ನೋಡೋಣ, ತರ್ಕಂಬರ್ಕ ಬೇಡ ಅಂತಕ್ಕಂಥದ್ದು ನಮ್ಮ ಶ್ರೀ ಕೆ ಗುರುದೇವರವರು ನಮ್ಮಗಳಿಗೆ ಹೇಳ್ಕೊಟ್ರು. ಅದನ್ನ ಯಾವ ರೀತಿ ಮೊಸಳೆನೋ ಮುದುಕಿನೋ ಅಂತಕ್ಕಂಥದ್ದನ್ನ ನಾವು ಕಾದ್ ನೋಡೋಣ ಅಂತ ಹೇಳಿದ್ರೆ ಇದೇ ರೀತಿ ನಾವು ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ನಮಸ್ಕಾರ.